ಕಳೆದ ಐದು ದಶಕಗಳಿಂದ ಬಿ ಕೃಷ್ಣಪ್ಪ ಒಟ್ಟಿಗೆ ಸ್ಥಾಪಕನಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಎನ್ ಮೂರ್ತಿ, ರಾಸಂಸ ರಾಜ್ಯಾಧ್ಯಕ್ಷ, ಆರ್ ಪಿ I B ರಾಷ್ಟ್ರೀಯ ಅಧ್ಯಕ್ಷ. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಮೂರು ದಶಕಗಳಿಂದ ರಾಜ್ಯಾದ್ಯಂತ ಅವಿರತವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ತೊಡಗಿಸಿಕೊಂಡಂಥ ಅನೇಕ ಹೋರಾಟಗಾರರು ಜೀವ ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ. ಏನ್ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಬಗ್ಗೆ ನಡೆಯುವಂಥ ಹೋರಾಟ ಏನಿದೆ, ಇದು ಪಂಜಾಬಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇ ಜೈಲ್ ಸಿಂಗ್ರವರು ಪರಿಶಿಷ್ಟ ಜಾತಿಗಳಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನ ಕೊಟ್ಟರು. ಹರಿಯಾಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ತಮಿಳುನಾಡಿನಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಇನ್ನು ಅನೇಕ ರಾಜ್ಯಗಳಲ್ಲಿ ಈ ಹೋರಾಟದ ಮೇಲೆ ಅನೇಕ ಆಯೋಗಗಳಾಗಿದ್ದಾವೆ. ಹಲವು ರಾಜ್ಯಗಳ ಸುಪ್ರೀಂ ಕೋರ್ಟ್ಗಳು ತೀರ್ಪುಗಳನ್ನು ಪ್ರಕಟಿಸಿದವು. ಸುಪ್ರೀಂ ಕೋರ್ಟ್ನ ಎರಡು ಪಂಚಪೀಠಗಳು ಇದ್ರ ಬಗ್ಗೆ ಎಲ್ಲ ಆಯೋಗಗಳ ವರದಿಗಳು, ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನು ಸಂಕಲಿಸಿ ವಿಮರ್ಶೆ ಮಾಡಿ ಅರುಣ್ ಮಿಶ್ರಾರವರ ನೇತೃತ್ವದ ಐದು ಜನರ ಪಂಚಪೀಠ, ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಐದು ಜನ ಪಂಚಪೀಠ ಸ್ವಲ್ಪ ಭಿನ್ನ ತೀರ್ಮಾನಗಳನ್ನು ಕೊಟ್ಟವು. ಆ ನಂತರ ಏಳು ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನ ಪೀಠ ರಚನೆಯಾಗಿ ಈಗಾಗಲೇ ಅದು ತೀರ್ಪನ್ನು ಕೊಟ್ಟು ಒಂದು ತಿಂಗಳು ಒಂದು ದಿನ ಆಯಿತು. ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿತು. ಈ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡುವಂತಹ ಸಂವಿಧಾನಬದ್ಧ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಅಂತೇಳಿ ತೀರ್ಪನ್ನು ಪ್ರಕಟಿಸಿದೆ.
ಈ ತೀರ್ಪು ಬಂದು ಒಂದು ತಿಂಗಳಾದರೂ ಕೂಡ ರಾಜ್ಯ ಸರ್ಕಾರ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿಲ್ಲ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ. ಪ್ರಧಾನಮಂತ್ರಿ ಮೋದಿಜಿರವರು ಈ ತೀರ್ಪು ಬಂದ ಕೂಡಲೇ ಸ್ವಾಗತ ಮಾಡಿದರು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೂಡ ಸ್ವಾಗತ ಮಾಡಿದರು. ಈ ಸ್ವಾಗತ ಮಾಡಿದ್ ಬಿಟ್ಟರೆ ಇವರು ವರ್ಗೀಕರಣ ಮಾಡೋದಕ್ಕೆ ಮುಂದಾಗ್ತಾರ ಇಲ್ಲ ಅಂತ ದಟ್ಟ ಅನುಮಾನ ನಮಗೆ ಕಾಡಿದೆ. ಹೋರಾಟಗಳು ರಾಜ್ಯಾದ್ಯಂತ ತೀವ್ರಗೊಂಡಿದೆ. ಆದ್ದರಿಂದ ನಾವು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ತಿಂಗಳ ಒಂಬತ್ತನೇ ತಾರೀಕಿನಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಗಳನ್ನು, ತಮಟೆ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಹಾಸನದಲ್ಲೂ ಕೂಡ ಧರ್ಮರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮೆರವಣಿಗೆ ಹೋಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ, ಸರ್ಕಾರಕ್ಕೆ ಮನವಿಯನ್ನ, ಪ್ರಧಾನಮಂತ್ರಿಗಳ ಮನವಿಯನ್ನ ಕಳಿಸ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಿಂದ ಅದೇ ದಿನ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನ ನಡೆಸ್ತೇವೆ. ನಾವು ಈ ಒಂದು ಕಾರ್ಯದ ಕಾರ್ಯಕ್ರಮದ ಪೂರಕವಾಗಿ ರಾಜ್ಯಾದ್ಯಂತ ಪ್ರವಾಸವನ್ನ ಕಳೆದ ಎಂಟು ದಿನಗಳಿಂದ ಹಮ್ಮಿಕೊಂಡಿದ್ದೇವೆ. ನಾಳೆ ಮೈಸೂರಲ್ಲಿದೆ, ನಿನ್ನೆ ಬೆಂಗಳೂರಲ್ಲಿತ್ತು. ಏನು ಪರಿಶಿಷ್ಟ ಜಾತಿಯವರಿಗೆ ಸಂವಿಧಾನ ಕೊಡಮಾಡದಂತ ಮೀಸಲಾತಿ ಏನಿದೆ, ಎಪ್ಪತ್ನಾಲ್ಕು ವರ್ಷಗಳು ಕಳೆದರೂ ಕೂಡ ಮೀಸಲಾತಿ ನೂರೊಂದು ಜಾತಿಗಳಿಗೆ, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳಿಗೆ ಕೊಟ್ಟಂತ ಮೀಸಲಾತಿ ಏನಿದೆ, ಎಪ್ಪತ್ನಾಲ್ಕು ವರ್ಷಗಳಾದರೂ ಕೂಡ ಆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳಿಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಈ ಹಂಚಿಕೆ ಆಗಿಲ್ಲ ಅಂತ ಆತಂಕ, ಬೇಸರ ಮತ್ತೆ ನೋವಿನಿಂದ ಈ ಹೋರಾಟ ನಡೀತಾ ಇದೆ. ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಸಮಾಜ, ದಕ್ಕಲ ಸಮಾಜ, ಅಲೆಮಾರಿಗಳು, ಬಂಗಿ ಸಮಾಜ, ತಲೆ ಮೇಲೆ ಮರ ಹೊರುವಂಥ ಸಮಾಜ, ಇವತ್ತು ಮರ ಹೊರೋ ಪದ್ಧತಿ ಇದೆ. ಜಾಡಿಮಾಲಿ ಸಮಾಜ, ಕಸ ಗುಡಿಸುವಂಥ ಪೌರಕಾರ್ಮಿಕ ಸಮಾಜ, ದಕ್ ಮತ್ತೆ ಸಮಗಾರ, ಮಾದಿಗ ಸಮಾಜ, ಇಂಥ ಅನೇಕ ಸಮಾಜಗಳು ಕಟ್ಟಕಡೆಯಾಗಿ ಅತ್ಯಂತ ದರಿದ್ರ ಜೀವನವನ್ನು ನಡೆಸ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯ ಅವರಿಗೆ ಸಿಕ್ಕಿಲ್ಲ, ಸವಲತ್ತುಗಳು ಸಿಕ್ಕಿಲ್ಲ, ಅವ್ರ ಮಕ್ಕಳ ವಿದ್ಯಾಭ್ಯಾಸ ಆಗಿಲ್ಲ.
ದಕ್ಕಲ ಡೋಹರ ಸಮಾಜದಲ್ಲಿ ಒಬ್ಬರು ಕೂಡ ವಿಲೇಜ್ ಅಕೌಂಟೆಂಟ್ ಇಲ್ಲ, ಒಬ್ಬ ಕಾನ್ಸ್ಟೇಬಲ್ ಕೂಡ ಇಲ್ಲ. ಶಿಕ್ಷಣದ ಮರೆಯೇ ಹೋಗಕ್ಕಾಗಿಲ್ಲ ಅವರು. ಸಂವಿಧಾನದ ಪರಿಕಲ್ಪನೆಗಳು, ಸಂವಿಧಾನದ ಆಶಯಗಳು ಈಡೇರಿಲ್ಲ. ಸರ್ಕಾರಗಳು ಈ ರೀತಿಯ ಧೋರಣೆ ಸರಿಯಲ್ಲ. ಜೊತೆಗೆ ಸನ್ಮಾನ್ಯ ಶ್ರೀ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಈ ವರದಿ ಸದಾಶಿವ ಆಯೋಗದ ವರದಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಟರು. ಇವರು ಅಧಿಕಾರಕ್ಕೆ ಹದಿಮೂರರಲ್ಲಿ ಹದಿನೆಂಟು ಹತ್ತೊಂಬತ್ತರವರೆಗೂ ಇದ್ರು. ಆದರೆ ಈ ವರದಿನ ಎಷ್ಟು ಹೋರಾಟ ಮಾಡಿದ್ರು ಕೂಡ ಮಂಡಬಿದ್ರು ನೋಡಲೇ ಇಲ್ಲ ಸದಾಶಿವ ಆಯೋಗದ ವರದಿ. ಮತ್ತೆ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಇಡೀ ರಾಜ್ಯಗಳಲ್ಲಿದೆ, ಅದು ಮೀಸಲಾತಿ ವರ್ಗೀಕರಣದ ವಿರುದ್ಧ ಇದೆ. ಯಾಕೆ ಮೀಸಲಾತಿ ವರ್ಗೀಕರಣದ ವಿರುದ್ಧ ಇದೆ ಅಂದ್ರೆ ಇದರ ಹಿಂದಿನ ಹಿನ್ನೆಲೆಯ ಜನ ಇವರೇ ಅತಿ ಜಾತಿವಾದಿಗಳಾಗಿದ್ದಾರೆ. ನಾವು ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, S C S T O B C ಸಮಾಜದ ಎಲ್ಲ ಸಂಘಟನೆಗಳು ಸೇರಿ ಕಾಂಗ್ರೆಸ್ ಸರ್ಕಾರವನ್ನ ಬಿಜೆಪಿ ಸರ್ಕಾರದ ವಿರುದ್ಧ ತಂದು ಕೆಲಸ ಮಾಡಿದ್ವಿ. ಯಾಕಂದ್ರೆ ಸಂವಿಧಾನ ಬದಲು ಮಾಡ್ಬಿಡ್ತಾರೆ ಬಿಜೆಪಿಯವರು ಬಂದ್ರೆ ಅಂತ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ಬಿಟ್ಟಿದ್ರು. ಆದ್ದರಿಂದ ಈ ಸರ್ಕಾರವನ್ನು ತಂದ್ರೆ ಈ ಸರ್ಕಾರ ಪರಿಶಿಷ್ಟ ಜಾತಿ ಅಥವಾ S C S T O B ಸಿಗಳ ಹಿತವನ್ನ ಬಯಸಿ ಅವರ ದಮನಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ. ಉದಾಹರಣೆಗೆ, ಸ್ಪಷ್ಟ ಉದಾಹರಣೆಯನ್ನ ನಾನು ಇಲ್ಲಿ ಕೊಡಬೇಕು ಅಂದ್ರೆ ತಮ್ಮ ಮುಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ಪರಿಶಿಷ್ಟ ಜಾತಿಯ ಅಭಿವೃದ್ಧಿ ಹಣ, S C S P T S P ಹಣವನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಿಸ್ಯೂಸ್ ಮಾಡ್ಕೊಂಡಿದೆ, ದುರುಪಯೋಗ ಮಾಡ್ಕೊಂಡಿದೆ. ಪರಿಶಿಷ್ಟ ಜಾತಿಯವರಿಗೆ ಬಳಸಬೇಕು, ಅಭಿವೃದ್ಧಿಗೆ ಬಳಸಬೇಕಾದಂಥ ರಚನಾ ರಚನಾತ್ಮಕ ಕಾರ್ಯಕ್ರಮಗಳಿಗೆ, ಶಿಕ್ಷಣಕ್ಕೆ, ಉದ್ಯೋಗಕ್ಕೆ ಬಳಸಬೇಕಾದಂಥ ಹಣವನ್ನ ಮೇಲ್ಸೇತುವೆಗೆ ಬಳಸಿದ್ದಾರೆ, ರಸ್ತೆ ಡಾಂಬರೀಕರಣ ಮಾಡಕ್ಕೆ ಬಳಸಿದ್ದಾರೆ, ನದಿ ಜೋಡ ನದಿಗೆ ಕಾಮಗಾರಿಗಳಿಗೆ ಬಳಸಿದ್ದಾರೆ. ಇದು ಅತ್ಯಂತ ಅನ್ಯಾಯ, ಮೋಸ. ಆದ್ದರಿಂದ ಕೂಡಲೇ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣವನ್ನು ವಾಪಸ್ ಕೊಡಬೇಕು. S C S P T S ಪಿನಲ್ಲಿರ್ತಕ್ಕಂಥ ವಿಧಿ ಏಳು ಮತ್ತೆ ಸೆವೆನ್ ಡಿನ ಕೂಡಲೇ ರದ್ದು ಮಾಡಬೇಕು. ಸೆವೆನ್ ಡಿ ರದ್ದು ಮಾಡಿದ್ವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಆದರೆ ಆ ಹಿಂದಿನ ಬಾಗಿಲಿಂದ ಕನ್ನ ಹಾಕಿ ಹಣ ಎಲ್ಲ ಎಳ್ಕತ್ತಾರೆ. ಪೈ ಗ್ಯಾರಂಟಿಗೆ ಆ ದುಡ್ಡನ್ನು ಹಾಕಿದ್ದಾರೆ.
ಎರಡು ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನು ಕೊಟ್ಟಿಲ್ಲ. ಎಷ್ಟೋ ಮಕ್ಕಳು ಶಾಲೆ ಬಿಟ್ಟಿದ್ದಾವೆ, ಡ್ರಾಪ್ಔಟ್ ಆಗಿದ್ದಾವೆ. ಪ್ರಬುದ್ಧ ಯೋಜನೆ ಇತ್ತು, ವಿದೇಶಕ್ಕೆ ಶಿಕ್ಷಣಕ್ಕೆ ಕಳಿಸುವಂಥ ಮಕ್ಕಳು ಕಳಿಸುವಂಥದ್ದು, ಎಸ್ ಸಿ ಎಸ್ ಟಿ ಮಕ್ಕಳು. ಬಾಬಾ ಸಾಹೇಬರು ಕೂಡ ವಿದೇಶಕ್ಕೆ ಹೋಗಿದ್ರು, ಅದೇ ದಾರಿನಲ್ಲಿ ಯೋಜನೆ ಇತ್ತು, ಅದು ಕೂಡ ರದ್ದು ಮಾಡಿದ್ದಾರೆ. ಮೆರಿಟ್ ಸ್ಕಾಲರ್ಶಿಪ್ಗಳನ್ನು ರದ್ದು ಮಾಡಿದ್ದಾರೆ. S C S T O B C ಎಲ್ಲ ನಿಗಮಗಳಲ್ಲಿ ಕವಡೆ ಕಾಸಿನಷ್ಟು ಹಣ ಇಲ್ಲ. ಎಲ್ಲ ಹಣನೂ ಕೂಡ ಬೇರೆ ಬೇರೆ ಅದಕ್ಕೆ ಡೈವರ್ಟ್ ಮಾಡಿ ಯಾವ ಅಭಿವೃದ್ಧಿಗಳು ನಡೀತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡೋದ್ರ ಮೂಲಕ ಪ್ರಗತಿಪರ ಸಮಾಜದಲ್ಲಿ, ಮಾಧ್ಯಮದ ಸಮಾಜದಲ್ಲಿ ನಾವು ಮನವಿ ಮಾಡ್ತೇವೆ, ಇದ್ರ ಮೇಲೆ ಬೆಳಕನ್ನು ಚೆಲ್ಲಬೇಕು. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟ ಕಡೆಯವರ ನೆರವಿಗೆ ನೀವು ಬರಬೇಕು. ಈ ಸಮಾಜದಲ್ಲಿ ಒಂದು ಉತ್ತಮ ಸಮಾಜ ಸ್ಥಾಪನೆ ಆಗಬೇಕು. ಮುಖ್ಯ ವಾಹಿನಿಗೆ ಬರೋದಕ್ಕೆ ನೀವೆಲ್ಲನೂ ಕೂಡ ಹಣಿ ನೆರೆಬೇಕು ಅಂತ ನಾನು ಅತ್ಯಂತ ವಿನೀತವಾಗಿ ನಮ್ರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ಸಂದರ್ಭದಲ್ಲಿ ಒಳ ಮೀಸಲಾತಿಯ ವರ್ಗೀಕರಣದ ವಿಚಾರದಲ್ಲಿ ನಿಮಗೆ ಸುಪ್ರೀಂ ಕೋರ್ಟ್ ಬಗ್ಗೆ ನಂಬಿಕೆ ಇದ್ರೆ, ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದ್ರೆ, ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ನಂಬಿಕೆ ಇದ್ರೆ ಸಿದ್ದರಾಮಯ್ಯ ಸರ್ಕಾರ ಕೂಡ್ಲೇನೆ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಮುಂದುವರೆದು ರಾಹುಲ್ ಗಾಂಧಿ ಅವರು ಪ್ರತಿಕ್ರಿಯೆಯನ್ನೇ ಅದರ ಬಗ್ಗೆ ಕೊಡಬೇಕು, ಮಧ್ಯಪ್ರವೇಶಿಸಬೇಕು. ಯಾಕಂದ್ರೆ ಇದು ರಾಷ್ಟ್ರ ಮಟ್ಟದ ದೊಡ್ಡ ಒಂದು ಇಶ್ಯೂ ಇಶ್ಯೂ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಮುತ್ಸದ್ದಿ ನಮ್ಮ ರಾಜಕಾರಣಿ, ಎ I C C ರಾಷ್ಟ್ರೀಯ ಅಧ್ಯಕ್ಷರು ಕೂಡಲೇ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು. ಅವರು ವಿರೋಧಾಭಾಸವನ್ನು ತೆಗೆದಿದ್ದಾರೆ. ಯಾಕೆ ಈ ಥರ ಪರಿಶಿಷ್ಟ ಜಾತಿಯವರನ್ನ ನೋವನ್ನ ನೀವು ಬಂಡವಾಳ ಮಾಡ್ಕೊತೀರಿ, ಸರಿಯಲ್ಲ ಅಂತೇಳಿ ನಾನು ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಕೂಡಲೇ ನೀವು ಪ್ರತಿಕ್ರಿಯೆಯನ್ನು ಕೊಡಬೇಕು, ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಬೇಕು ಅಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊಂತೇನೆ. ಮುಖ್ಯವಾಗಿ ಇದರಲ್ಲಿ ಈ ತೀರ್ಪಿನ ಸಂದರ್ಭದಲ್ಲಿ ಜಸ್ಟಿಸ್ ಗವಾಯಿ ಅವರು, ಶರ್ಮಾ ಅವರು, ಮಿತ್ತಲ್ರವರು ನ್ಯಾಯಾಧೀಶರು ಅವರು ಸ್ವಲ್ಪ ತಮ್ಮ ಅಭಿಪ್ರಾಯಗಳನ್ನು ಈ ಜಡ್ಜ್ಮೆಂಟಲ್ಲಿ ವ್ಯಕ್ತಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದು, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟು ಐನೂರಕ್ಕೂ ಹೆಚ್ಚು ಪುಟಗಳಿದ್ದಾವೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ. ಅವರು ವ್ಯಕ್ತಪಡಿಸಿರೋ ಅಂಥ ಅಭಿಪ್ರಾಯ ಏನಿದೆ, ವಕೀಲಿ ಸಂದರ್ಭದಲ್ಲಿ ಅಥವಾ ನ್ಯಾಯಾಂಗದ ಸಂದರ್ಭದಲ್ಲಿ ಅಬಿಟರ್ ಡಿಕ್ಟಮ್ ಅಂತ ಕರೀತಾರೆ, ಸಾಂದರ್ಭಿಕ ವ್ಯಾಖ್ಯಾನಗಳು. ಜಸ್ಟಿಸ್ ಚಂದ್ರ ಡಿ ವೈ ಚಂದ್ರಚೂಡ್ ಸಾಹೇಬರು ಕೂಡ ಅವರೆಲ್ಲೂ ಕೂಡ ತೆನೆ ಪತ್ರದ ಬಗ್ಗೆ ಮಾತನ್ನ ಆಡಿಲ್ಲ. ಇದು ಸುದ್ದಿ ಎಬ್ಬಿಸ್ತಾ ಇದ್ದಾರೆ. ಮಾಯಾವತಿ ಅವರು ಅದನ್ನೇ ಹೇಳಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ.
ಕೆನೆ ಪದರದ ವಿಚಾರ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಹೇಳಕ್ ಇಚ್ಛೆ ಪಡೋದು, ಸ್ಪಷ್ಟಪಡಿಸೋಕೆ ಇಚ್ಛೆ ಪಡೋದೇನೆಂದ್ರೆ, ಸಂವಿಧಾನದಲ್ಲಿ ಇರ್ತಕ್ಕಂಥ ಮೂಲಭೂತ ಹಕ್ಕು ಫಂಡಮೆಂಟಲ್ ರೈಟ್ಸು ಹದಿನೈದು ನಾಲ್ಕು ಹದಿನಾರು ನಾಲ್ಕು ಏನಿದೆ, ಇದು ಮೂಲಭೂತ ಹಕ್ಕುಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ. ಇದು ಕೆನೆ ಪದರಕ್ಕೆ ಯಾವುದೇ ಅವಕಾಶ ಇಲ್ಲ. ಶೋಷಣೆ ಮತ್ತು ದೌರ್ಜನ್ಯ, ಎಕ್ಸ್ಪ್ಲಾಯ್ಟೇಷನ್ಗೆ ಕೊಟ್ಟಿರುವಂತಹ ಒಂದು ಮೀಸಲಾತಿ ಅಂತ ಹೇಳಿ ಸಂವಿಧಾನದ ಸ್ಪಷ್ಟಪಡಿಸಿದೆ, ಕೆನೆ ಪದರ ಇಲ್ಲ. ಎರಡನೇದು, ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಒಂಬತ್ತು ಜನರ ನ್ಯಾಯಾಧೀಶರು ಸ್ಪಷ್ಟಪಡಿಸಿದ್ದಾರೆ, ಏನು ಕೆನೆ ಪದರಕ್ಕೆ ಪರಿಶಿಷ್ಟ ಜಾತಿ ಅವರಿಗೂ ಸಂಬಂಧ ಇಲ್ಲ ಅಂತ. ಇದನ್ನ ಮುಂದುವರೆದು ಕೇಂದ್ರ ಸರ್ಕಾರ, ಮೋದಿಜಿಯವರ ಸರ್ಕಾರ ಸಚಿವ ಸಂಪುಟದಲ್ಲಿ ಇಟ್ಟು ಕೆನೆ ಪದರದ ವಿಚಾರ ಇಲ್ಲ, ಇದರಲ್ಲಿ ನಾವು ಪರಿಶಿಷ್ಟ ಜಾತಿಗೆ ಸ್ಪಷ್ಟಪಡಿಸಿದ್ದಾರೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದ ಮೇಲೆ ರಾಜ್ಯ ಸರ್ಕಾರ ಅದನ್ನ ಒಪ್ಕೋಬೇಕು. ಯಾಕಂದ್ರೆ ಸಂವಿಧಾನದಲ್ಲಿ ಕಂಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಇದೆ ಕೆನೆ ಪದರದ ವಿಚಾರ, ಮೀಸಲಾತಿಯ ವಿಚಾರ. ಇದು ಕೇಂದ್ರ ಸರ್ಕಾರ ಏನು ತೀರ್ಮಾನ ತಾಂತದೆ, ರಾಜ್ಯ ಸರ್ಕಾರಗಳು ಅನುಸರಿಸಬೇಕಾಗಿದೆ. ಆದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರ ನಾವು ಲೀಗಲ್ ಒಪಿನಿಯನ್ ಕಳಿಸ್ತೀವಿ, ನಾವು ಇದಕ್ಕೊಂದು ಉಪಸಮಿತಿ ಮಾಡ್ತೀವಿ, ನಾವು ಇನ್ನೊಂದು ಜನಗಣತಿ ಜಾತಿ ಗಣತಿ ಮಾಡ್ತೀವಿ, ಈ ಥರ ಸಬೂಬುಗಳನ್ನು ಬಿಟ್ಟು ಕೂಡಲೇ ನೀವು ಪ್ರತಿಕ್ರಿಯೆ ವ್ಯಕ್ತಪಡಿಸ್ಬೇಕು. ನೀವು ಬರೀ ರಾಜಕೀಯ ಜಂಜಾಟದಲ್ಲಿ ಕಾಂಗ್ರೆಸ್ಸು ಬಿಜೆಪಿ ದಳ ಒಬ್ಬರಿಂದೊಬ್ಬರನ್ನ ದೇಶದ ರಾಜಕಾರಣ, ಅಸೂಯೆ ರಾಜಕಾರಣ ಮಾಡ್ಕೊಂಡು ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಿ, ನಾಶ ಮಾಡುವಂತ ಲೆಕ್ಕಕ್ಕೆ ನೀವು ಹೋಗ್ತಾ ಇದ್ದೀರಿ. ಕೂಡಲೇ ಆ ಥರ ಇಲ್ಲ ಅಂದ್ರೆ ನಾವು ಹೋರಾಟವನ್ನು ಮಾಡಿ ನಿಮ್ಮನ್ನು ಕಣ್ತರಿಸಬೇಕಾಗ್ತದೆ. ಇಂತಹ ಏನು ಸುಪ್ರೀಂ ಕೋರ್ಟ್ ಆದೇಶಗಳೇನಿದ್ದಾವೆ, ಸರ್ಕಾರ ಮಾಡಬೇಕಾದಂಥ ಕೆಲಸ ಏನಿದ್ದಾವೆ, ಈ ಕೆಲಸಗಳನ್ನ ಮಾಡಬೇಕು. ರಾಜಕೀಯ ಜಂಜಾಟಗಳನ್ನ ಮಾಡದೇನೆ ಮೌಲ್ಯಾಧಾರಿತ ರಾಜಕಾರಣದಲ್ಲಿ ನಂಬಿಕೆ ಇದ್ರೆ, ಸಂವಿಧಾನದ ನಂಬಿಕೆ ಇದ್ರೆ ನೀವು ರಾಜಕಾರಣ ಮಾಡೋದ್ರ ಮೂಲಕ ಮೀಸಲಾತಿಯನ್ನು ವರ್ಗೀಕರಣಕ್ಕೆ ಮುಂದಾಗಬೇಕು ಅಂತ ಮನವಿ ಮಾಡೋದ್ರ ಮೂಲಕ, ಎರಡನೇದಾಗಿ ಇಡೀ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ತಮಗೆ ಗೊತ್ತಿದ್ದಾಗೆ ಹದಗೆಟ್ಟಿದೆ. ಮಹಿಳೆಯರ ಮೇಲೆ ಅತ್ಯಾಚಾರಗಳು ಎಲ್ಲ ಕಡೆ ನಡೀತಾ ಇದ್ದಾವೆ, ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗಿದ್ದಾವೆ. ಇಪ್ಪತ್ತು ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಯವರ ಮೇಲೆ ಸಾಮಾಜಿಕ ಬಹಿಷ್ಕಾರಗಳಾಗಿದ್ದಾವೆ. ಇದೆಲ್ಲನೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ನಮಗೆ ಹೇಳ್ಕೊಳಕ್ ವೇದಿಕೆ ಮಾಧ್ಯಮ ಬಿಟ್ಟರೆ ಬೇರೆ ಗತ್ಯಂತರ ಇಲ್ಲ. ಆದ್ದರಿಂದ ನೀವು ಇದನ್ನ ಬೆಳಕು ಚೆಲ್ಲಬೇಕು. ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗೋದಕ್ಕೆ ತಾವೆಲ್ಲನೂ ಕೂಡ ಸಹಕರಿಸಬೇಕು. ಮತ್ತೆ ಪರಿಶಿಷ್ಟ ಜಾತಿಯವರ ಹಣ ದುರುಪಯೋಗ ಆಗಿರುವಂಥದ್ದು ಶಿಕ್ಷಣದ ಹಣವನ್ನು ಬೇರೆ ದುರುಪಯೋಗ ಮಾಡ್ಕೊಂಡ್ರಂಥದ್ರ ಬಗ್ಗೆ ತಾವೆಲ್ಲ ಬೆಳಕು ಚೆಲ್ಲಬೇಕಂತ ಅತ್ಯಂತ ವಿನಮ್ರವಾಗಿ ವಿನೀತವಾಗಿ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಏನ ಪ್ರಶ್ನೆ ಇದ್ರೆ ಕೇಳಿದ್ರೆ ನಾನು ಸ್ಪಷ್ಟಪಡಿಸ್ತೀನಿ. ಅದ್ರ ಕೊನೆಯಲ್ಲಿ ತಮಗೂ ಒಂದೇ ಒಂದು ಸಣ್ಣ ಒಂದು ನಿಮಿಷದಲ್ಲಿ ತಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಚಂದ್ರಚೂಡ ಅವರು ಸುಪ್ರೀಂ ಕೋರ್ಟ್ನ ಘನವೆತ್ತ ನ್ಯಾಯಾಧೀಶರು ಜಡ್ಜ್ಮೆಂಟ್ನಲ್ಲಿ ಅಥವಾ ಈ ಜಡ್ಜ್ಮೆಂಟ್ನಲ್ಲಿ ಅವರು ಎಲ್ಲ ಸಂವಿಧಾನದ ಕಾಲಂಗಳನ್ನು ಟಚ್ ಮಾಡಿದ್ದಾರೆ. ಆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬರು ಸಂವಿಧಾನ ಇದು ಮೀಸಲಾತಿಯ ಬಗ್ಗೆ ಹೇಳಿದಂಥ ಮಾತುಗಳನ್ನೆಲ್ಲ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದ ವಿಧಿ ಹತ್ತು, ಹದಿನೈದು ಒಂದು, ಹದಿನೈದು ನಾಲ್ಕು, ಹದಿನಾರನೇ ಎರಡು, ಹದಿನಾರನೇ ನಾಲ್ಕು, ವಿಧಿ ಹದಿನೇಳು, ಸಂವಿಧಾನದ ವಿಧಿ ನಲವತ್ತ ಆರು ಸಾಮಾಜಿಕ ನ್ಯಾಯ, ಮತ್ತೆ ಸಂವಿಧಾನದ ವಿಧಿ ಮುನ್ನೂರ ನಲವತ್ತೊಂದು, ಮುನ್ನೂರ ನಲವತ್ತೊಂದು ಒಂದು, ಮುನ್ನೂರ ನಲವತ್ತೆರಡು, ಮುನ್ನೂರ ನಲವತ್ತೊಂದು ಎರಡು, ಅನೇಕ ವಿಧಿಗಳನ್ನು ಇದರೊಳಗಡೆ ಸಂವಿಧಾನದಲ್ಲಿ ಪ್ರತಿಯೊಂದೊಂದು ಕೂಡ ಎಳೆ ಎಳೆಯಾಗಿ ಬಿಡಿಸಿ ಅವರು ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಅತ್ಯಂತ ಸ್ಪಷ್ಟವಾದಂಥ ಜಡ್ಜ್ಮೆಂಟು ಇದು. ಪರಿಶಿಷ್ಟ ಜಾತಿಯವರಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವಕಾಶಗಳನ್ನು ಕೊಡೋದಕ್ಕೆ ಈ ಬರೆದಂಥ ಜಡ್ಜ್ಮೆಂಟ್ಗೆ ಅವರಿಗೆ ನಾನು ವಿನಮ್ರವಾಗಿ ವಿನಂತಿಯಿಂದ ಅವರಿಗೆ ನಾನು ಘನವೆತ್ತ ನ್ಯಾಯಾಲಯದ ತೀರ್ಪನ್ನು ಸ್ವಾಗತ ಮಾಡೋದ್ರ ಮೂಲಕ ಈ ತೀರ್ಪನ್ನು ನೀವು ದಯಮಾಡಿ ಜಾರಿ ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.